ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ರವೆ ಮೊಸರು ಹಾಕಿ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣವಾ. ನಾನೊಂದು ಬಾಣಲಿ ತೊಗೊಂಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಇವನ್ನ ಹುರ್ಕೋಬೇಕು. ಎಣ್ಣೆಯಲ್ಲಿ ಹುರ್ಕೊಂಡು ಸಾಸಿವೆ, ಜೀರಿಗೆ ಇವೆರಡು ಚಟಪಟ ಅಂತ ಸಿಡಿಬೇಕು. ಎಲ್ಲವೂ ಕೆಂಪಾಗಬೇಕು. ನೋಡಿ, ಕೆಂಪಾಗ್ತಾ ಬಂದವು. ಸಾಸಿವೆ ಜೀರಿಗೆನೂ ಸಿಡಿತಾ ಇದ್ದಾವೆ. ಇವಾಗ ಇದಕ್ಕೆ ಒಂದು ಲೋಟ ಚಿರೋಟಿ ರವೆ ಹಾಕ್ಕೊಳ್ಳೋಣ. ನೋಡಿರಿ, ನಾನಿಲ್ಲಿ ಒಂದು ಕಾಲು ಲೋಟ ಅಂದರೆ, ಒಂದು ಲೋಟ ಅಂದರೆ ಒಂದು ಕಾಲು ಕೆಜಿ ಆಗುತ್ತೆ ಅದು ಆ ಲೋಟ ಹಿಡಿಯೋದು. ನೋಡಿರಿ, ಈ ಥರ ಸಣ್ಣಂದು ಚಿರೋಟಿ ರವೆ, ಬಾಂಬೆ ರವೆ ಅಂತಾರಲ್ಲ, ಆ ಥರದ ರವೆ ತೊಗೊಂಬಿಟ್ಟು ಇದರಲ್ಲಿ ಅದನ್ನು ಹುರ್ಕೋಬೇಕು. ಚೆನ್ನಾಗಿ ಅದು ಬೇಯಬೇಕು, ಆ ಥರ ಹುರ್ಕೊಳ್ಳೋಣ. ನೋಡಿರಿ, ಈ ಥರ ಎಲ್ಲ ರವೆ ಕಲರ್ ಚೇಂಜ್ ಆಗಿದೆ ಅಲ್ವಾ? ಈ ಥರ ಹುರ್ಕೊಂಬಿಟ್ಟು ಈಗ ಇದನ್ನು ಒಂದು ಪಾತ್ರೆಗೆ ತಕ್ಕೊಂಡು ಮೊಸರು ಹಾಕ್ಕೊಳ್ಳೋಣ. ಮೊಸರು ತುಂಬ ಗಟ್ಟಿ ಇದ್ದರೆ ಒಂದು ಲೋಟ ಹಾಕ್ಕೊರಿ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೆ. ಯಾಕಂದ್ರೆ ನೀರು ಮೇಲೆ ಹಾಕೋದ್ರ ಬದಲು ನೀವು ಬೇಕಾದ್ರೆ ಗಟ್ಟಿ ಮೊಸರು ಒಂದು ಅರ್ಧ ಲೋಟ ಹಾಕ್ಕೊಂಡು ಒಂದು ಲೋಟ ನೀರು ಹಾಕ್ಕೋಬೋದು. ಅದಕ್ಕೆ ನಾನು ಮೊಸರು ತೆಳ್ಳಗೆ ಮಾಡ್ಕೊಂಡಿದ್ನಲ್ವ, ಅದನ್ನೇ 2 ಲೋಟದಷ್ಟು ಹಾಕ್ಕೊಂಡಿದ್ದೇನೆ. ಅಂದರೆ ಆ ರವೆ ಎಷ್ಟು ಹಿಡಿಯುತ್ತೋ ಅಷ್ಟು ಈ ಥರ ಆಗಬೇಕು. ಅಷ್ಟು ಒಂದು ಲೋಟ ಮೊಸರು ಹಾಕ್ಕೊಂಡು ಒಂದು ಲೋಟ ನೀರೂ ಹಾಕ್ಕೋಬೋದು ನೀವು. ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಇಡೋಣ. ಈಗ ನೋಡಿ, ಅದಕ್ಕೆ ಅರ್ಧ ಗಂಟೆ ಆದಮೇಲೆ ಕ್ಯಾರೆಟು, ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಚಾಕ್ಕೊಂಡು ಅದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಈ ಹದಕ್ಕೆ ಬರಬೇಕದು. ಈಗ ಈ ಹದಕ್ಕೆ ಬಂತಲ್ವ, ಇಡ್ಲಿ ಪಾತ್ರೆಗೆ ಅವು ಪ್ಲೇಟ್ ಇರ್ತಾವಲ್ವ, ಒಲೆ ಮೇಲೆ ಇಡ್ಲಿ ಪಾತ್ರೆ ಇಟ್ಕೊಂಡು ಪ್ಲೇಟಿಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದೊಂದು ಸ್ಪೂನ್ ಹಾಕ್ಕೊಳ್ಳೋಣ ಎಲ್ಲವಕ್ಕೂ.
ಹಾಕ್ಕೊಂಡು ಎಲ್ಲನೂ ಒಲೆ ಮೇಲೆ ಇಟ್ಕೊಳ್ಳೋಣ. ಈಗ ನೋಡಿರಿ, 15 ನಿಮಿಷ ಇಟ್ಟಿದ್ದೆ, ಬೆಂದಿದೆ, ತೆಗಿತಾ ಇದ್ದೀನಿ. ಸಖತ್ತಾಗಿ ಬರ್ತವೆ. ನೀವು ಈ ಥರ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ ಎಷ್ಟು ಸ್ಮೂತಾಗಿ ಚೆನ್ನಾಗಿ ಬಂದಾವಲ್ಲ. ಒಂದೇ ಥರ ಇಡ್ಲಿ ತಿನ್ನೋ ಬದಲೇನು ಈ ಥರ ಮಾಡಿಕೊಂಡು ತಿನ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ ಎಲ್ಲರಿಗೂ.